एकमेवाद्वितीयम्।
ಸ್ನೇಹಿತರೆ, ನಾವು ಹಂಪೆಯ ಮ್ಯೂಸಿಯಂಗೆ ಬಂದಿದ್ದೇವೆ. ತೋರಿಸಿದ್ದಾರೆ ಹಂಪಿ ಪುರಾತತ್ವ ಉತ್ಪನ್ನಗಳು, ಇವೆಲ್ಲ ವಿಗ್ರಹಗಳು. ಇದು ವಿಜಯನಗರ ಸಾಮ್ರಾಜ್ಯ ನೀವು ನೋಡ್ತಿರುವಂಥ ಸ್ಕೆಚ್. ಆಮೇಲೆ ಹೊರಗಡೆ ಟೋಟಲ್ ವಿಜಯನಗರ ಸಾಮ್ರಾಜ್ಯ. ಇಲ್ಲಿದೆ ಹಂಪಿಯ ಕಣಿವೆ ಮಾದರಿ. ಇಡೀ ವಿಜಯನಗರ ಸಾಮ್ರಾಜ್ಯ, ಇಡೀ ವಿಜಯನಗರ ಸಾಮ್ರಾಜ್ಯವನ್ನು ಸ್ಕೆಚ್ ರೂಪದಲ್ಲಿ ಆಗಿದ್ದಾರೆ. ಟೋಟಲ್ ಇಡೀ ವಿಜಯನಗರ ಸಾಮ್ರಾಜ್ಯ ಎಲ್ಲ ವಿಜಯನಗರ. ಇದು ಇಡೀ ವಿಜಯನಗರ ಸಾಮ್ರಾಜ್ಯ ಕಣಿವೆ. ಅಲ್ಲಿ ಬರೋದು, ಅಲ್ಲಿ ಫೋಕಸ್ ಮಾಡಿ. ಹಂಪೆ ವಿರೂಪಾಕ್ಷ ದೇವಸ್ಥಾನ. ಕಷ್ಟ, ವಿವರಣೆ ಮಾಡೋದು ಕಷ್ಟ. ಒಂದು ರೌಂಡ್. ಹಂಪೆಯ ಒಂದು ಮಾದರಿ, ಒಂದು ಸ್ಕೆಚ್ ತಯಾರು. ಹೌದು. ಭೈರವ, ವೆಂಕಟೇಶ, ವೆಂಕಟೇಶ್ವರ ಮೂರ್ತಿ, ಆಮೇಲೆ ಗಣೇಶ, ಆಮೇಲೆ ದ್ವಾರಪಾಲಕ, ಶಿರ ಹೋಗಿದೆ, ಅಜ ರಾಮಚಂದ್ರ. ಇದು ಕೂಡ ವಿಜಯನಗರ ಸಾಮ್ರಾಜ್ಯದ ಒಂದು ಮ್ಯಾಪ್ ಸ್ಕೆಚ್. ಇದು ನೋಡಿ ಶಿಲೆ, ಇದು ನಾಗಿಣಿ, ನಾಗಿಣಿ.
ಇದು ಕೂಡ ನಾಗಿಣಿ. ಇದು ಎಳೆದುಕೊಂಡಿರುವಂಥ ನಾಗ. ಇದು ರಾಜದರ್ಬಾರ್, ವೀರ ಹರಿಹರ ಅರಮನೆ ಉತ್ಪನ್ನದ ನಂತರ ಇದು ರಾಜದರ್ಬಾರ್, ವೀರ ಹರಿಹರನ ಅರಮನೆ ಇದು ಇರುವಂಥದ್ದು. ತೋರಿಸಿ ಚೆನ್ನಾಗಿ. ನಾವು ಅಲ್ಲಿಗೆ ಹೋಗ್ತೀವಿ ಈಗ, ತೋರಿಸ್ತೀವಿ ನಿಮಗೆ. ಇದು ರಾಜಪ್ರಾಂಗಣ, ವೇಂಗಮೃಷ ಉತ್ಪನ್ನದ ಮೊದಲು ರಾಜಪ್ರಾಂಗಣ. ನಾವು ಮುಂದೆ ಹೋಗಿ ತೋರಿಸ್ತೀವಿ ಅದನ್ನು ಲೈವಲ್ಲಿ. ಇದೆಲ್ಲ ರಾಜಪ್ರಾಂಗಣ, ವಿಜಯನಗರ ಸಾಮ್ರಾಜ್ಯದ ರಾಜಪ್ರಾಂಗಣ. ಬಾಗಿಲುವಾಡ, ಬಾಗಿಲುವಾಡ ಅಂದರೆ ಬಾಗಿಲು, ನೀನು ಇದು ಬಾಗಿಲು, ಇದು ಕಟ್ಟಿಗೆ ಡೋರ್, ಬಾಗಿಲು ಕಟ್ಟಿಗೆ. ಇಲ್ಲಿ ನೋಡಿ, ವಿಜಯನಗರ ಸಾಮ್ರಾಜ್ಯದಲ್ಲಿ ಉಪಯೋಗ ಮಾಡಿದಂಥ ಕಬ್ಬಿಣಗಳು ಇವೆಲ್ಲ. ಕಬ್ಬಿಣಗಳು ನೋಡಿ, ಚಾನಗಳು, ಕಬ್ಬಿಣದ ವಸ್ತುಗಳು. 13ನೇ ಶತಮಾನದಲ್ಲೇ ಇದೆಲ್ಲ ಉಪಯೋಗ. ಪಿಂಗರಣಿ ಅಂತ ಕರಿತೀವಲ್ಲ, ಪಿಂಗರಣಿ, ಇದನ್ನೆಲ್ಲ ಅವಾಗಲೇ ಬಳಕೆ ಮಾಡಿದ್ರು. ಇವೆಲ್ಲ ಗಾರೆಯಿಂದ ಮಾಡಿರುವಂಥ ವಸ್ತುಗಳು. ಇವು ಕಲ್ಲಿನಿಂದ. ನಾವೀಗ ವೇಟ್ ಲಿಫ್ಟಿಂಗ್ ಏನು ಮಾಡ್ತಾ ಇದ್ದೀವಲ್ಲ, ಕಸರತ್ತಿನ ಕಲ್ಲು, ವೇಟ್ ಲಿಫ್ಟಿಂಗ್. ಈ ಮೂರ್ತಿಗಳು, ಗಣೇಶ ಕಲ್ಲಿನ ಮೂರ್ತಿಗಳು, ಪುರುಷ ದೇವತೆಯ ಪ್ರತಿಮೆ. ಇದು ದೇವತೆಗಳ ವಿಭಾಗ, ವಿರೂಪಾಕ್ಷ ಶಿರೋಭಾಗ. ಇದು ವಿರೂಪಾಕ್ಷನ ಶಿರೋಭಾಗ. ಇದನ್ನು ಕರೆಕ್ಟಾಗಿ ತೋರಿಸಿ. ದೇವತೆಯ ಶಿರೋಭಾಗ 13ನೇ ಶತಮಾನಕ್ಕೆ ಸಂಬಂಧಪಟ್ಟಿದ್ದು. 13, 14, 15ನೇ ಶತಮಾನಕ್ಕೆ ಸಂಬಂಧಪಟ್ಟಂಥ ವಿಗ್ರಹಗಳು ಇವೆಲ್ಲ. ಇವೆಲ್ಲ ತೋರಿಸಿ. ಗಣೇಶ, ಆಮೇಲೆ ನವಶಿಲಾಯುಗದ ಕುಂಬಾರಿಕೆಗಳು, ನವಶಿಲಾಯುಗದ ಈ ಕುಂಬಾರ ಮಣ್ಣಿನಿಂದ ಮಾಡಿದಂಥ ಕುಂಬಾರ ವಸ್ತುಗಳು, ಹಾಗೆ ಐತಿಹಾಸಿಕ ಉಪಕರಣಗಳು ಇವೆಲ್ಲ. ಆಗ ಮೊದಲೆಲ್ಲ ಯೂಸ್ ಮಾಡ್ತಿರೋಂಥ ಉಪಕರಣಗಳು. ಇದು ನೋಡಿ ಸ್ಮಾರಕ, ಸ್ಮಾರಕ. ಇದು ನೋಡಿ ಗಣ್ಯ ವ್ಯಕ್ತಿಗಳ ವಾಸಗೃಹ, ದೇಗುಲ ಉತ್ಪನ್ನ ನಂತರ. ಅಂದರೆ ಈಗ ರಾಜರ ಹತ್ರ ಕೆಲವರು ಆಹ್ವಾನಿತರು ಬಂದರೆ, ಗೆಸ್ಟ್ಗಳು ಬಂದರೆ ಅವರಿಗೆ ಇರೋಕ್ಕೋಸ್ಕರ ಗಣ್ಯ ವ್ಯಕ್ತಿ ವಾಸಗೃಹಗಳು ಇದೆಲ್ಲ. ನೋಡಿ, ಇದು ಸ್ಮಾರಕ ಶಿಲ್ಪ. ಹಾಗೆ ಇದು ಸಾರ್ವಜನಿಕ ಕೊಳ್ಳ, ಅಂದರೆ ಸ್ನಾನ ಮಾಡುವಂಥದ್ದು ಬೃಹತ್ ಸಾರ್ವಜನಿಕ ಕೊಳ್ಳ ಇದು.
ಇದು ಶಿಲ್ಪಿ. ಈಗ ನೀರಿನ ಕಾಲುವೆ, ಇದೆಲ್ಲ ನೀರಿನ ಕಾಲುವೆ. ಆಗಿನ ಕಾಲದಲ್ಲಿ ಕಲ್ಲಿನಿಂದ, ನದಿಯಿಂದ ನೀರು ಬಂದು ವಿಜಯನಗರ ಸಾಮ್ರಾಜ್ಯಕ್ಕೆಲ್ಲ ಸಪ್ಲೈ ಆಗ್ತಾ ಇತ್ತು ನೀರು. ನೀರಿನ ಕಾಲುವೆ ಪ್ರಾಂಗಣ. ಇದು ಆರಾಧಕ. ಇದು ಉತ್ತರ ದ್ವಾರ ರಾಜಪ್ರಾಂಗಣ, ಉತ್ತರ ದ್ವಾರದ ರಾಜಪ್ರಾಂಗಣ. ಇದು ನೀರಿನ ಕೊಳ, ರಾಜಪ್ರಾಂಗಣ, ನೀರಿನ ಕೊಳ. ಇದೆಲ್ಲ ನೀರಿಂದ ಸ್ನಾನ ಮಾಡುವಂಥದ್ದು. ಮೇಲೆ ಪೋಜ್, ಮೇಲೆ ನೆಕ್ಸ್ಟ್ ಪೋಸು. ನಾಗ, ನಂದಿ, ವೀರಭದ್ರ, ಶಿವಲಿಂಗ, ಲೋಹದ ಶಿವಲಿಂಗ, ಹಸುಗಳ ಅಲಂಕಾರಕ ಧೂಪಧಾರಕಗಳು, ನಂದಿ, ವೀರಭದ್ರ, ಲಕ್ಷ್ಮೀ ದೀಪ, ದೀಪಸ್ತಂಭ. ಇದು ದೀಪಸ್ತಂಭ. ಇವೆಲ್ಲ ಆಗಿನ ಕಾಲದಲ್ಲಿ ಉತ್ಪನ್ನ ಸಿಕ್ಕಿರುವಂಥವು ಭೂಮಿಗೆಲ್ಲ. ಮಧ್ಯಕಾಲೀನ ಮಡಕೆಗಳು ಇವೆಲ್ಲ, ಮಧ್ಯಕಾಲಕ್ಕೆ ಸಂಬಂಧಪಟ್ಟಂಥ ಮಡಕೆಗಳು ನೋಡಿ, ಹಾಗೆ ಇಟ್ಟಿದ್ದಾರೆ. ಕೆಂಪುದಿದೆ, ಲಾಕ್ ಇದೆ, ಕರೆಕ್ಟಾಗಿ ತೋರಿಸಿ. ಕುಂಬಾರಿಕೆ, ವಿಜಯನಗರ ಸಾಮ್ರಾಜ್ಯ ಕುಂಬಾರಿಕೆಯ ಪ್ರಚಲಿತದಲ್ಲಿತ್ತು ಅಂತ ನೋಡಿ. ಇಲ್ಲಿ ಹರಿವಾಣ, ಕಬ್ಬಿಣದಿಂದ ಏನು ಹರಿವಾಣ, ಹರಿವಾಣಗಳು ಆವಾಗಿನ ಕಾಲದ್ದೇ ಇವು. 13, 14ನೇ ಶತಮಾನದ ಹರಿವಾಣಗಳು. ಕಿರಿದ್ವಾರ, ಕುತ್ತಿಗೆ ಪಾತ್ರೆ, ಇದು ನೀರು ಹಾಕಿರುವಂಥದ್ದು. ಇವೆಲ್ಲ ಲೋಹದು. ಇದು ನೋಡಿ, ಇದು ಕಡತ, ಡಾಕ್ಯುಮೆಂಟು. ಇದೆಲ್ಲ ಅವಾಗಿನ ಡಾಕ್ಯುಮೆಂಟ್ ಇದು. ಇಲ್ಲಿ ನೋಡಿ, ಇದೆಲ್ಲ ತಾಳೆಗರಿಯಲ್ಲಿ ಬರೆದಿರುವಂಥ ತಾಳೆಗರಿಗಳು ಇವು. ಇದರಲ್ಲಿ ಬರಿತಾ ಇದ್ರು ಗ್ರಂಥಗಳನ್ನು. ಆಮೇಲೆ ಲೇಖನಿಗಳು ಇವು, ಲೇಖನಿಗಳು ನೋಡಿ, ತೋರಿಸಿ ಇವು. ಇವೆಲ್ಲ ಲೇಖನಿಗಳು. ಇವೆಲ್ಲ ಇವುಗಳನ್ನು ಉಪಯೋಗ ಮಾಡಿ ತಾಳೆಗರಿಯಲ್ಲಿ ಗ್ರಂಥಗಳನ್ನು ಬರಿತಾ ಇದ್ರು ಹಳೆಗನ್ನಡದಲ್ಲಿ. ಇವೆಲ್ಲ ಗ್ರಂಥಗಳು. ಆಮೇಲೆ ಇವು ತಾಮ್ರದ ಶಾಸನಗಳು. ಯಾರಾದರೂ ರಾಜರು ದಾನ ಕೊಡಬೇಕಂದ್ರೆ ಇಂಥ ತಾಮ್ರ ಶಾಸನದಲ್ಲಿ ಬರೆದು ಕೊಡ್ತಾಯಿದ್ರು ಆಗಿನ ಕಾಲದಲ್ಲಿ. ನೋಡಿ, ಇವೆಲ್ಲ ತಾಮ್ರ ಶಾಸನಗಳು, ಇವೆಲ್ಲ ತಾಮ್ರ ಶಾಸನಗಳು. ಇದು ರಾಜಮುದ್ರೆ, ಅದನ್ನು ತೋರಿಸಿ. ಇದು ವಿಜಯನಗರ ಸಾಮ್ರಾಜ್ಯದ ರಾಜಮುದ್ರೆ ಅದು. ಇವು ತಾಮ್ರದ ಶಾಸನಗಳು. ಅದನ್ನು ಒಂದು ಪತ್ರ ಬರೆದು ಅದಕ್ಕೆ ರಾಜಮುದ್ರೆಯನ್ನು ಒತ್ತಾ ಇದ್ರು. ಅವಾಗಿದು ವಿಜಯನಗರದ್ದು ಅಂತಂದು ಕನ್ಫರ್ಮ್. ಇವೆಲ್ಲ ಶಾಸನಗಳು. ಇವು ತಾಮ್ರ ಶಾಸನಗಳು ಇವು. ಇವೆಲ್ಲ ಹಳೆಗನ್ನಡದಲ್ಲಿ ಇರುವಂಥದ್ದು. ದೀಪಲಕ್ಷ್ಮಿ, ದೀಪಲಕ್ಷ್ಮಿ, ನಾಗ, ಇದಕ್ಕೆ ಅಲಂಕೃತ ಸುಂದರ.
ನೋಡಿ, ಗುರಾಣಿ, ಕತ್ತಿಗಳು, ಕಟಾರಿ. ಇದನ್ನು ಕಟಾರಿ ಅಂತ ಕರೀತಾರೆ. ಸ್ವಲ್ಪ ಹಿಂಗೆ ಮಾಡ್ಬೋದು ಕೈಲಿ. ಇದು ಕಟಾರಿ ಅಂತ ಕರೀತಾರೆ. ರಾಜರು ಹಿಂಗೆ ಬಗಲಲ್ಲಿ ಇಟ್ಕೊತಿದ್ರು ಕಟಾರಿ ಇದು. ಇವು ಕತ್ತಿಗಳು. ಇದು ಡಾಲು, ಇದು ಡಾಲು, ಇದು ಕಟಾರಿ, ಇದು ತೋಪು. ಇದು ತೋಪು ನೋಡಿ. ಇದು ಕವಚದೊಂದಿಗಿನ ಖಡ್ಗ. ಅಂದರೆ ಇದ್ರ ಒಳಗಡೆ ಆ ಖಡ್ಗವನ್ನು ಇಡ್ತಿದ್ರು. ಓರೆ ಒಳಗಡೆ, ಓರೆ ಅಂತ ಕರೀತಾರೆ. ಓರೆ ಒಳಗಡೆ ಖಡ್ಗವನ್ನು ಇಡ್ತಿದ್ರು ನೋಡಿ. ಓರೆ ಒಳಗೆ ಓರೆ ಇಟ್ಟಿದ್ದಾರೆ ಮತ್ತು ಖಡ್ಗನ ಇಟ್ಟಿದ್ದಾರೆ. ಆಗಿನ ಕಾಲದ ಖಡ್ಗಗಳು ಇವೆಲ್ಲ. ಆಗಿನ ಕಾಲದ ಖಡ್ಗಗಳು, 13, 14ನೇ ಶತಮಾನದ ಖಡ್ಗಗಳು. ಇದು ವೆಂಕಟೇಶ್ವರ ಮೂರ್ತಿ, ಶಿರೋ ಇಲ್ಲ. ಇದು ವಿಷ್ಣು ಮೂರ್ತಿ, ವಿಷ್ಣು ಮೂರ್ತಿ ಗದ ಇದೆ ನೋಡಿ, ಶಿರೋ ಇಲ್ಲ, ಗೊತ್ತಾಗಿದೆ. ಜೈನ ಧರ್ಮದ ತೀರ್ಥಂಕರರು, ಹಂಸ, ವಿಜಯನಗರದ ಸಾಸಿವೆಕಾಳ ಗಣೇಶ. ಇದು ನಾಗ, ನಾಗ ಇದು. ಇವೆಲ್ಲ ಇದು ಕಸರತ್ತಿನ ಕಲ್ಲು, ಕಸರತ್ತಿನ ಕಲ್ಲು, ಜಿಮ್ ಮಾಡೋದು ಕಸರತ್ತಿನ ಕಲ್ಲು. ಇದು ಬಂದೂಕು ಕೊಳವೆ, ಬಂದೂಕು ಕೊಳವೆ ಇದೆ. ಇದರಾಗಿಟ್ಟು ಹೊಡಿತಿದ್ರು, ಬಂದೂಕಿನ ಕೊಳವೆ. ನೋಡಿ ಸ್ನೇಹಿತರೆ, ಇವೆಲ್ಲ ಕಾಣ್ತಾ ಇದ್ದೀರಾ. ಇದು ವೈಷ್ಣವ ದೇವತೆ, ವೈಷ್ಣವ ದೇವತೆ. ಇದು ನರಸಿಂಹ, ಸಿದ್ಧಾಸನದಲ್ಲಿ ನರಸಿಂಹ ಇರುವುದು. ಇದು ಲಕ್ಷ್ಮೀನಾರಾಯಣ, ವಿಜಯನಗರ ಲಕ್ಷ್ಮೀನಾರಾಯಣ. ರಾಮನೊಂದಿಗೆ ಲಕ್ಷ್ಮಣ ಮತ್ತು ಸೀತೆ ಅವೆಲ್ಲ ತುಂಡು ಹೋಗಿದ್ದಾರೆ. ಆಮೇಲೆ ವೆಂಕಟೇಶ್ವರ ಮೂರ್ತಿ, ಆಂಜನೇಯ, ಇದು ಗರುಡ. ಫೋಟೋ ಹೊಡೆದು ಕಂಚಿನ ವಿಗ್ರಹಗಳು ಇದು ನೋಡಿ, ಕೈ ಬಿಟ್ಟು ವಿಷ್ಣು, ವರಹ, ವರಹ. ಅಶೋಕವನದಲ್ಲಿ ಸೀತೆ, ಅಶೋಕವನದಲ್ಲಿ ಸೀತೆ ಹೆಂಗೆ, ಆಂಜನೇಯ, ಏಳು, ಮಾರುತಿ, ಅಲ್ಲಿ ರಾಕ್ಷಸಿಯರು, ಇಲ್ಲಿ ಸೀತೆ ಇರುವುದು. ಇದು ಚೆನ್ನಾಗಿದೆ. ಆಮೇಲೆ ಇದು ನಾಗವನ್ನು ಹಿಡಿದಿರುವ ಗರುಡ, ನಾಗವನ್ನು ಹಿಡಿದಿರುವ ಗರುಡ. ಇದು ವಿಷ್ಣು. ಸ್ವಲ್ಪ ಬಂದ್ ಮಾಡಿ. ಚಾಲುಕ್ಯ ಕಮಲಾಪುರ ರಂಗನಾಥ, ಶಿವ, ಚಂದ್ರಮೌಳಿ ಶಿವ. ಇದು ಏನು? ವೀರಭದ್ರ ಶಿರಹೋಳಿ. ನೋಡಿ, ಚಂದ ಕೆತ್ತನೆ ಮಾಡಿದ್ದಾರೆ ವೀರಭದ್ರ ಶಿರಹೋಳಿ. ಉಮಾಮಹೇಶ್ವರ, ಉಮಾಮಹೇಶ್ವರ. ದುರ್ಗಾ, ದುರ್ಗಾ, ದುರ್ಗಾದೇವಿ, ಶಿವಲಿಂಗ, ಶಕ್ತಿ ಗಣೇಶ, ನಂದಿ, ರಾಜಕಳೆಯ ಭಕ್ತ, ರಾಜಕಳೆಯ ಭಕ್ತ, ಕಾರ್ತಿಕೇಯ ಇರುವಂಥದ್ದು. ವಲ್ಲಿ ಮತ್ತು ದೇವಸೇನೆ ಜೊತೆ ಕಾರ್ತಿಕೇಯ ಇರುವಂಥದ್ದು. ಮಹಿಷಾಸುರ ಮರ್ದಿನಿ, ಮಹಿಷಾಸುರ ಮರ್ದಿನಿ. ವಿರೂಪಾಕ್ಷ ಶಿರೋಭಾಗ ಇದೆ. ಅಲ್ಲಿ ಹೋಗಿತ್ತಲ್ಲ ಶಿರೋಭಾಗ, ವಿರೂಪಾಕ್ಷನ ಶಿರೋಭಾಗ. ಇದು ಮಹಿಷಾಸುರ ಮರ್ದಿನಿ ಕಟ್ಟಾಗಿದೆ. ಇದು
ಮಹಾಕಾಳಿ.
ಮಹಾಕಾಳಿ, ಮಹಾಕಾಳಿ. ಇದು ಫೋಟೋ ಹೊಡಿ, ಫೋಟೋ ಹೊಡಿ, ಫೋಟೋ ಹೊಡಿ. ಫೋಟೋ.